ನಮಸ್ಕಾರ, ನಮ್ಮೆಲ್ಲ BHAVISHYA VANI ಚಾನಲ್ನ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸ್ತ್ರೀಯಿಂದ ನಿಮಗೆ ಕಂಟಕ ಆಗ್ತಾ ಇದೆಯಾ, ಅಥವಾ ಸ್ತ್ರೀ ನಿಮಗೆ ಮುಳ್ಳಿನ ಹಾಗೆ ತೊಂದರೆ ಕೊಡ್ತಾ ಇದ್ದಾರಾ, ನಿಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾರಾ, ಒಂದು ಸ್ತ್ರೀ ನಿಮಗೆ ಭಾರಿ ತೊಂದರೆ ಮೇಲೆ ತೊಂದರೆ, ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಕೊಡ್ತಾ ಇದ್ದಾರಾ, ಹಾಗಿದ್ದಲ್ಲಿ ಒಂದು ವಿಶೇಷವಾದಂತಹ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಸ್ತ್ರೀ ನಿಮಗೆ ತುಂಬ ವರ್ಷಗಳಿಂದ ಸಹಿಸ್ಕೊಂಡು ಸಹಿಸ್ಕೊಂಡು ಇವತ್ತು ಈ ಸೈ ಈ ಸ್ತ್ರೀಯಿಂದ ನಮಗೆ ಬಿಡುಗಡೆ ಭಾಗ್ಯ ಬೇಕು, ಈ ಸ್ತ್ರೀಯಿಂದ ನಮಗೆ ನೋವಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ದುಃಖ ಆಗ್ತಾ ಇದೆ ಅಂತ ಹೇಳಿದಾಗ ಒಂದು ಮಂತ್ರ, ಅದೇನಪ್ಪ ಅಂತ ಹೇಳಿದ್ರೆ ಸ್ತ್ರೀ ಶತ್ರು ನಾಶ ಮಂತ್ರ. ಈ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ, ಪ್ರತಿ ದಿನ ಯಾವುದೇ ದಿನಗಳಲ್ಲಿ ಹನ್ನೊಂದು ಬಾರಿ ಪಠಿಸಿದ್ರೆ ಸಾಕು, ವಿಶೇಷವಾಗಿ ನಿಮ್ಮ ಸ್ತ್ರೀ ಶತ್ರುವಾಗಿ ಪರಿವರ್ತವಳಾಗಿ ಅವಳ ಶತ್ರುವಿನ ನಾಶ ಖಂಡಿತವಾಗಿ ಆಗುತ್ತೆ. ಏನಪ್ಪ ಮಂತ್ರ ಅಂತ ಹೇಳಿದ್ರೆ, ಆ ಮಂತ್ರ ಹೀಗಿದೆ: ಸ್ತ್ರೀ ಶತ್ರು ನಾಶಾಯ ದುರ್ಮರಣ ಸ್ವಾಹ ಅಂತ. ಏನಪ್ಪ ಅಂತ ಹೇಳಿದ್ರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಸ್ತ್ರೀ ಶತ್ರು ನಾಶಾಯ ದುರ್ಮರಣ ಸ್ವಾಹ ಅಂತ. ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಪಠಿಸಿದ್ರೆ ಸಾಕು, ಖಂಡಿತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಾಗುತ್ತೆ ಖಂಡಿತವಾಗಿ.